Networking ಪ್ರಯಾಣದೊಂದಿಗೆ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸುಸ್ವಾಗತ. ನೋಡ್ಲಿಕ್ಕೆ same to same bank website ತರಾನೇ ಇರುತ್ತೆ. ಆದ್ರೆ ಅದರಲ್ಲಿ ನೀವು ಲಾಗಿನ್ ಆದ್ರೆ ನಿಮ್ಮ ಅಕೌಂಟ್ ಖಾಲಿ. ಇದನ್ನೇ ಫಿಶಿಂಗ್ ಅಂತಾರೆ. ಅಸಲಿ ನಕಲಿ ಪತ್ತೆ ಹಚ್ಚೋದು ಹೇಗೆ? ಮೊದಲನೇ ಸುಳಿವು, URL link. Hackers ಚಾಲಾಕಿಗಳು. ಉದಾಹರಣೆಗೆ Amazon.com ಬದಲು Amazon.com, O ಬದಲು 0 ಬಳಸ್ತಾರೆ. ಕಣ್ಣು ತಪ್ಪಿಸಿ ಕ್ಲಿಕ್ ಮಾಡಿದ್ರೆ ಮುಗೀತು. ಲಿಂಕ್ ಅನ್ನು ಯಾವಾಗಲೂ ಅಕ್ಷರಶಃ ಪರೀಕ್ಷಿಸಿ. ಎರಡನೇ ಸುಳಿವು, ಅಡ್ರೆಸ್ ಬಾರ್ನಲ್ಲಿ HTTPS ಮತ್ತು ಬೀಗ ಚಿಹ್ನೆ ಇದ್ಯಾ ನೋಡಿ. ಆದ್ರೆ ಹುಷಾರ್, ಕೆಲವು ನಕಲಿ ಸೈಟ್ಗಳಲ್ಲೂ ಇದು ಇರುತ್ತೆ. ವೆಬ್ಸೈಟ್ನಲ್ಲಿ ಕಳಪೆ ಭಾಷೆ ಅಥವಾ ಸ್ಪೆಲ್ಲಿಂಗ್ ಮಿಸ್ಟೇಕ್ ಇದ್ರೆ ಅದು ಪಕ್ಕಾ ನಕಲಿ. ಮೂರನೇ ಸುಳಿವು, ನಿಮ್ಮ ಅಕೌಂಟ್ ಬ್ಲಾಕ್ ಆಗಿದೆ, ತಕ್ಷಣ ಕ್ಲಿಕ್ ಮಾಡಿ ಅಂತ ಭಯಪಡಿಸ್ತಿದ್ದಾರೆ ಅಂದ್ರೆ ಅದು 100% ಫೇಕ್. ನಿಜವಾದ ಕಂಪನಿಗಳು ಯಾವತ್ತೂ ಹೀಗೆ ಬೆದರಿಸುವುದಿಲ್ಲ. ಒಂದು ವೇಳೆ ನೀವು ತಪ್ಪಿ ನಕಲಿ ಸೈಟ್ನಲ್ಲಿ ಪಾಸ್ವರ್ಡ್ ಹಾಕಿದ್ರೂ ನಿಮ್ಮ ಅಕೌಂಟ್ ಸೇಫ್ ಆಗಿರಬೇಕಾ? ಅದಕ್ಕೆ ಇರೋ ಒಂದೇ ದಾರಿ 2FA. ಅಂದ್ರೆ ಏನು? ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ.